ಇದೇನು ಉತ್ತರ ಕರ್ನಾಟಕದಲ್ಲಿ ಹೆಸರುವಾಸಿಯಾದ ಹಾಗೂ ಲಕ್ಷಾಂತರ ಭಕ್ತರನ್ನು ಸೆಳೆಯುವ ಮೈಲಾರ ಲಿಂಗೇಶ್ವರ ಜಾತ್ರೆಗೂ ಕೊಡಗಿಗೂ ಎತ್ತಣಿಯಿಂದ ಎತ್ತಣಿಯತ್ತ ಸಂಬಂಧವಯ್ಯ ಎಂದುಕೊಂಡಿದ್ದೀರಾ? ಸಂಬಂಧ ಇದ್ದೇ ಇದೆ. ಶಿವನ ಅವತಾರವೆಂದೇ ನಂಬಲಾಗಿರುವ ಮೈಲಾರಲಿಂಗನ ಭಕ್ತರು ಕೊಡಗಿನಲ್ಲೂ ಇದ್ದಾರೆ. ಪ್ರತಿ ವರ್ಷ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಮೈಲಾರದಲ್ಲಿ ನಡೆಯುವ ಈ ಭಾರೀ ಜಾತ್ರೆಗೆ ಕೊಡಗಿನಿಂದಲೂ ಭಕ್ತರು ಹೋಗುತ್ತಾರೆ. ಭರತ ಹುಣ್ಣಿಮೆ ಸಮಯದಲ್ಲಿ ನಡೆಯುವ ಈ ಜಾತ್ರೆಯ ಪ್ರಮುಖ ಆಕರ್ಷಣೆ ಕಾರ್ಣಿಕೋತ್ಸವ, ಅಂದರೆ ಭವಿಷ್ಯವಾಣಿ, ಕಂಚವೀರರ ಪವಾಡಗಳು, ಹಾಲು ಕರೆಯುವಿಕೆ, ಗೊರವರ ಸೈಕಲ್ ಸವಾರಿ ಮತ್ತು ಭಂಡಾರ ಪೂಜೆ ಮುಂತಾದ ವಿಶಿಷ್ಟ ಆಚರಣೆಗಳು ಇರುತ್ತವೆ. ಈ ದೃಶ್ಯದಲ್ಲಿ ಇರುವವರು ಗೊರವಯ್ಯನ ಅನುಯಾಯಿಗಳು. ಮೈಲಾರಲಿಂಗನ ವಿಶೇಷ ಭಕ್ತರಾದ ಇವರು ಮಂಗಳವಾರ ಮಡಿಕೇರಿ ನಗರದಲ್ಲಿ ಕಾಣಿಸಿಕೊಂಡಿದ್ದರು. ವಾರ್ಷಿಕ ಕಾರ್ಣಿಕೋತ್ಸವಕ್ಕಾಗಿ ಭಕ್ತರಿಂದ ದೇಣಿಗೆ ಸಂಗ್ರಹಿಸಲೆಂದು ಬಂದವರು. ಗೊರವಯ್ಯ ಎಂದರೆ ಮಳೆ ಬೆಳೆ ನಾಡಿನ ಭವಿಷ್ಯವನ್ನು ನುಡಿಯುವ ಸಾಂಪ್ರದಾಯಿಕ ವ್ಯಕ್ತಿ. ಇವರು ಒಂಬತ್ತು ದಿನಗಳ ಕಟ್ಟುನಿಟ್ಟಿನ ಉಪವಾಸದ ನಂತರ ಎತ್ತರದ ಬಿಲ್ಲನ್ನು ಹತ್ತಿ ಒಂದೇ ವಾಕ್ಯದಲ್ಲಿ ಭವಿಷ್ಯ ನುಡಿಯುತ್ತಾರೆ. ಇದನ್ನು ಭಕ್ತರು ನಂಬುತ್ತಾರೆ ಮತ್ತು ಅರ್ಥೈಸಿಕೊಳ್ಳುತ್ತಾರೆ.
ನಮ್ಮದು ಸುಕ್ಷೇತ್ರ ಮೈಲಾರಗುಡ್ಡ. ನಾಳೆ ಜಾತ್ರೆ ಇಪ್ಪತ್ನಾಲ್ಕಕ್ಕೆ ಸ್ವಾಮಿ ಕಾರ್ಣಿಕೋತ್ಸವ ಇದೆ. ತಿಂಗಳ ತಿಂಗಳ ಪೂರ್ಣಿಮೆ ಇರ್ತದೆ, ಹುಣ್ಣಿಮೆ ಇರ್ತದೆ ಅಲ್ಲಿ. ಏನು ಅಲ್ಲೆಲ್ಲ ಕಾಯಕಗಳು ಎಲ್ಲ ಸ್ವಾಮಿಗಳು ಗೊರವಯ್ಯನವರೆಲ್ಲ ಮಾಡ್ತಿರ್ತಾರೆ. ಅದಕ್ಕೆ ವರ್ಷಕ್ಕೆ ಎರಡು ವರ್ಷಕ್ಕೆ ನಾವೆಲ್ಲ ಇಲ್ಲಿ ನಮ್ಮ ಭಕ್ತಾವಳಿ ಮೇಲೆ ಬರ್ತಿರ್ತೇವೆ. ಅಲ್ಲಿ ಸ್ವಾಮಿ ಸೇವಾ ಕಾರ್ಣಿಕೋತ್ಸವ ಆದ ನಂತರ ಸರ್ಪಣಿ ಪವಾಡ ಅಂತ ಇರ್ತದೆ. ಆಮೇಲೆ ಸರ್ಪಣಿ ಪವಾಡ ಮಾಡ್ತೀವಿ. ಆಮೇಲೆ ಕ ಶಸ್ತ್ರ ಪವಾಡ ಅಂತ ಐತಿ. ನಾನಾ ಒಂದೊಂದು ಏನೇನು ಯುಗ ಐತಿ ಅಲ್ಲಿ ಕೆಲಸಗಳನ್ನೆಲ್ಲ ಒಬ್ಬೊಬ್ಬರು ಒಂದೊಂದು ಕಾಯಕ ಮಾಡೋದೈತಿ. ಗೊರವೈಗಳು, ಭಂಡಾರ ಗುರುಗಳು, ಹಿಂಗೆ ಒಬ್ಬೊಬ್ರದ್ದು ಒಂದೊಂದು ಕಾಯಕ ಇದೆ. ಅಲ್ಲಿ ವರ್ಷ ತಿಂಗಳ ಹುಣ್ಣಿಮೆನೇ ಪೂರ್ಣಿಮೆಗೆ ಜಾತ್ರೆ ಆಗ್ತದೆ. ಅಂದ್ರೆ ದೊಡ್ಡ ಜಾತ್ರೆ ಅಂದರೆ ತಿಂಗಳು ತಿಂಗಳು ಇರ್ತದೆ.
ತಿಂಗಳು ತಿಂಗಳು ಪ್ರತಿ ತಿಂಗಳು. ಓಕೆ.
ಪ್ರತಿ ತಿಂಗಳೂ ಹುಣ್ಣಿಮೆಗೊಮ್ಮೆ ಜಾತ್ರೆ ಇರ್ತದೆ. ಅದು ಅದು ತುಂಬ ಜನ ಸೇರ್ತಾರೆ.
ಎಷ್ಟು ಜನ ಸೇರ್ತಾರೆ?
ನಾಡ ನಾಡ ಭಕ್ತ ಲಕ್ಷಾನುಗಟ್ಟಲೆ ಬರ್ತದೆ ಭಕ್ತಾದಿಗಳು.
ಲಕ್ಷಾನುಗಟ್ಟಲೆ ಸೇರ್ತಾರೆ. ದೊಡ್ಡ ಜಾತ್ರೆ.
ದೊಡ್ಡ ಜಾತ್ರೆ, ಲಕ್ಷ ಕೋಟಿಗಟ್ಟಲೆ ಸೇರ್ತೈತೆ ಅಲ್ಲಿ ಭಕ್ತಾದಿಗಳು. ನಾಳೆ ಅಂದ್ರೆ ವಿಶೇಷವಾದಂಥ ಜಾತ್ರೆ ಅಂದ್ರೆ ನಾಳೆ ಭಾರತ ಹುಣ್ಣಿಮೆಗೆ ದೊಡ್ಡ ಜಾತ್ರೆ. ಸಿಗಿ ಹುಣ್ಣಿಮೆ, ಭಾರತ ಹುಣ್ಣಿಮೆ, ಇವೆರಡು ದೊಡ್ಡ ಹುಣ್ಣಿಮೆ ಆಗ್ತವೆ. ನಮ್ಮ ಮೈಲಾರ ಕ್ಷೇತ್ರದಿಂದ, ದೇವರಗುಡ್ಡ ಕ್ಷೇತ್ರದಿಂದ ಎರಡು ಕ್ಷೇತ್ರದಲ್ಲಿ ಇಲ್ಲಿ ಇರೋದು ಗುಡ್ಡದ ಮೈಲಾರ, ಈ ಕಡೆ ಇರೋದು ಮಣ್ಣು ಮೈಲಾರ. ಹಾಂ, ಅಲ್ಲಿ ಸ್ವಾಮಿ ಸೇವಾ ನಾವು ಮಾಡೋದು.
ಯಾವ ಜಿಲ್ಲೆ ಬರುತ್ತೆ?
ಅದು
ಒಂದು ವಿಜಯನಗರ ಜಿಲ್ಲೆ ಬರುತ್ತೆ, ಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ ಇರೋದು
ಒಂದು ಈಗ ಇದು ನಮ್ಮದು ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆ ಒಂದು ಬರ್ತದೆ.
ಒಂದು ಬರುತ್ತೆ
ಇದು ಗುಡ್ಡದ ಮೈಲಾರ, ಅದು ಮಣ್ಣು ಮೈಲಾರ.
ಮೈಲಾರ.
ನೀವೀಗ ಹಾವೇರಿಯಿಂದ ಬಂದಿದ್ದು?
ನಾವು
ಹೌದು.
ಹಾವೇರಿ
ಹಾವೇರಿಯಿಂದ ಬಂದಿದ್ದು.
ಹೇಗೆ,
ಹಾವೇರಿ ಜಿಲ್ಲೆ, ರಾಣೆಬೆನ್ನೂರು ತಾಲೂಕು, ಸುಕ್ಷೇತ್ರ ದೇವರಗುಡ್ಡ.
ತಾಲೂಕು.
ಯಾವ ಥರ ಬರ್ತೀರಿ ನೀವು ಅಲ್ಲಿಂದ? ಇದೇ ಥರ ಒಂದೊಂದು ಊರಿಗೆ ಬರ್ತೀರಾ ಅಥವಾ ಇಲ್ಲಿಗಿಂತ?
ಇಲ್ಲ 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 ಇಲ್ಲ, ನಮ್ಮದು ವಿಶೇಷವಾಗಿ ನಮ್ಮ ಪೂಜೆ ಇದೆ. ಪೂಜೆ ಇದ್ದಕ್ಕೆ ನಮ್ಮನ್ನು ಕರ್ಸಿದ್ದಕ್ಕೆ ನಾವು ಬಂದಿದ್ವಿ ಇಲ್ಲಿ. ಹಾಂ, ನಾವು ಅವಾಗೆಲ್ಲ ನಮ್ಮ ತಾತನವ್ರು ಇದ್ದಾಗೆಲ್ಲ ಬರ್ತಿದ್ವಿ. ಈಗ ಈಗೆಲ್ಲ ಜನ್ರೇಷನ್ ಕಮ್ಮಿ ಅಲ್ರಿ, ಹಂಗಾಗಿ ಈಗೆಲ್ಲ ಅದು ಕೆಲವೊಬ್ಬರು ಇದು.
ಹೌದು.
ಮೈಲಾರಲಿಂಗ ಶಿವನ ಅಂಶವಿರುವ ಭಕ್ತ ಎಂದು ನಂಬಲಾಗಿದೆ. ಮೈಲಾರಲಿಂಗನ ದೇವಸ್ಥಾನವು ವರ್ಷ ಪೂರ್ತಿ ತೆರೆದಿರುತ್ತದೆ. ಈ ಜಾತ್ರೆಯು ಕರ್ನಾಟಕದ ಅತಿ ದೊಡ್ಡ ಜಾತ್ರೆಯಲ್ಲಿ ಒಂದು. ಅನೇಕ ಸಂಸ್ಕೃತಿ ಸಂಪ್ರದಾಯ ಆಚರಣೆಗಳ ತವರಾಗಿರುವ ಕರ್ನಾಟಕದಲ್ಲಿ ಮೈಲಾರಲಿಂಗನ ಜಾತ್ರೆಗೆ ಸಂಬಂಧಿಸಿದ ನೂರಾರು ಆಚರಣೆಗಳಿವೆ. ನಾಡಿನ ಅತಿ ದೊಡ್ಡ ಜಾತ್ರೆ ಎನ್ನಲಾಗುವ ಮೈಲಾರಲಿಂಗೇಶ್ವರ ಜಾತ್ರೆ ಇದೇ ಫೆಬ್ರವರಿ ನಾಲ್ಕರಂದು ನಡೆಯಲಿದೆ. ಇದೀಗ ಕ್ಷೇತ್ರದಲ್ಲಿ ಪೂರ್ವ ಸಿದ್ಧತೆಗಳು ಭರದಿಂದ ನಡೆಯುತ್ತಿವೆ.
ಇಂದು ನಿಮ್ಮನಿಗೆ ಸ್ವಾಮಿ ಬಂದ ಮೈಲಾರಲಿಂಗ, ಯಾಕೋ ಇವ್ರ ಮನಿಗೆ ಏಳು ಕೋಟಿ ಬಂದ.
ಮನೆಗೆ ಸ್ವಾಮಿ ಬಂದ ಮೈಲಾರಲಿಂಗ ಯಾಕೋ ಇವ್ರ ಮನೆಗೆ ಏಳು ಕೋಟಿ ಬಂದ.
ಉದಯ ಕಾಲದಲ್ಲಿ ಎದ್ದನ ಸ್ವಾಮಿ ಪ್ರಾತಃ ಕಾಲಕ್ಕೆ
ಅಲಕ ಹೊರಟನ ಸ್ವಾಮಿ ಪರಿಯಾಲಕ ಹೋಗಿ ಮುಹೂರ್ತ ಮಾಡಿ ಹಣ್ಣನ ಬಡವಲಿ ಚಂದ್ರ ವಸೂಲಿ ಹಣ್ಣು ಹಾಲವ ದೋಣಿಗೆ ನೀಡಿ ಇಂದು ನಿಮ್ಮನಿಗೆ ಸ್ವಾಮಿ ಬಂದ ಮೈಲಾರಲಿಂಗ ಯಾಕೋ ಇವ್ರ ಮನೆಗೆ ಏಳು ಕೋಟಿ ಬಂದ.
ಬೇಗನೆ ಪಡೆಯಲಿ ಚಂದ್ರ ವಸು ಹಣ್ಣು ಹಾಲನ್ನು ನಿಮ್ಮನಿಗೆ ಸ್ವಾಮಿ ಬಂದ ಮೈಲಾರಲಿಂಗ ಯಾಕೋ ಇವ್ರ ಮನಿಗೆ ಏಳು ಕೋಟಿ ಬಂದ. ಈ ದೇಶದ ಪರಿಸಿ ಬರುತ್ತಿರಲೆಂದ, ನಡಮೆಗಳು ಪರಿಸಿ ಬರುತ್ತಿರಲೆಂದ, ಮರದ ತೋಪಿನಲ್ಲುಳಿದೇ ತಂದ, ಮನ ಮುಟ್ಟ ಚಾಕರಿ ಮಾಡಿ ತಂದನು.
ಬರ್ತೀನಂದ ಪರಿಶೀಲಂದ ಗೋಲಿನಲ್ಲಿ ಇಡ್ತೇನಂದ ಮಾಡುವೇನಂದು
ದುಡುವಾಗಿ ನನಗೆ ನಡಕ ಅಂದ, ಬೇಡಿದ ಭಾಗ್ಯವ ಕೊಡುತ್ತೇನಂದ.
ಏ ಕೊಡ್ತೇನೆ ಇಂದು ಮನೆಗೆ ಸ್ವಾಮಿ ಬಂದ ಮೈಲಾರಲಿಂಗ ಯಾಕೋ ಏಳು ಕೋಟಿ ಬಂದ.
ಇಂದು ನಿಮ್ಮನಿಗೆ ಸ್ವಾಮಿ ಬಂದ ಮೈಲಾರಲಿಂಗ ಯಾಕೋ ಇವ್ರ ಮನಿಗೆ ಮಲ್ಲಾಯಿ ಬಂದ. ಈ ಚಂದವಾಗಿ ತಂದಿಟ್ಟರ ಬಿಲ್ಲ, ಚಂದವಾಗಿ ತಂದಿಳಿದರ ಬಿಲ್ಲ, ಪರಕಂತ ನೋಡ ಜನ ಬಿಲ್ಲ, ಪರಕಂತ ಶಿವ ಏಳನ ಬಿಲ್ಲ.
ವಾಲಿನಲ್ಲಿ ವಾಲಿನಲ್ಲಿ ಇಡ್ತೇನಂದ ಲಕ್ಕಿ ಒಳಗ ಓಡ್ತೇನಂದ ಅವಲಕ್ಕಿ ಒಳಗ ನುಡಿತೇವೆ ನಂದು.
ಹೂವಿನ ಬಾಣ ಒಡದಾನಲ್ಲ ಜನ ಕೇಳಿತ ಸಲ್ಲು.
ಆನ ಹೊಡೆದಾನ ಎಂದ ಅಂದು ನಿಮ್ಮನಿಗೆ ಸ್ವಾಮಿ ಬಂದ ಮೈಲಾರಲಿಂಗ ಯಾಕೋ ಇವ್ರ ಮನೆಗೆ ಏಳು ಕೋಟಿ ಬಂದ.
ಇಂದು ನಿಮ್ಮನಿಗೆ ಸ್ವಾಮಿ ಬಂದ ಮೈಲಾರಲಿಂಗ ಯಾಕೋ ಇವ್ರ ಮನಿಗೆ ಮಾಯ ಬಂದ. ಜೈ ಗುರು ಮಹಾರಾಜ್ ಕಿ ಜೈ.
ಗುರು ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಮೈಲಾರಲಿಂಗ ಮಹಾರಾಜ್ ಕಿ ಜೈ, ಯಲ್ಲಮ್ಮ ಮಹಾರಾಜ್ ಕಿ ಜೈ, ರಣದವ್ವ ನಿನ್ನ ನಾಲ್ಕು.
ಜೈ.